KARKALA ತಾಲೂಕಿನ ದುರ್ಗಾ ಗ್ರಾಮದ ಬೆದ್ರಪಲ್ಕೆ ಎಂಬಲ್ಲಿ ದನದ ರುಂಡವನ್ನ ಹೋಲುವ ಕಳೆ ಬರಹವೊಂದು ಪತ್ತೆಯಾಗಿದೆ. ದುಷ್ಕರ್ಮಿಗಳು ದನವನ್ನ ಹತ್ಯೆ ಮಾಡಿ ಮಾಳದಿಂದ ಹರಿದು ಬರುವ ಸ್ವರ್ಣ ನದಿಗೆ ಎಸೆದಿದ್ದಾರೆ ಎಂಬ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಸ್ಥಳಕ್ಕೆ ಗ್ರಾಮಾಂತರ ಠಾಣಾ ಪೊಲೀಸರು ಆಗಮಿಸಿ ತನಿಖೆ ನಡೆಸುತ್ತಿದ್ದಾರೆ. ಈ ಕುರಿತು ಗ್ರಾಮಸ್ಥರು ಹಾಗೂ ಹಿಂದೂ ಸಂಘಟನೆಗಳು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
KARKALA ತಾಲೂಕಿನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಗೋಕಳ್ಳತನ ನಿರಂತರವಾಗಿ ನಡೀತಾನೆ ಇದೆ. ಹಿಂದೆ ಇದೇ ತೆಳ್ಳಾರು ಭಾಗದಲ್ಲಿ ಒಂದು ಎರಡು ಗೋವನ್ನು ಕತ್ಕೊಂಡು ಹೋಗಿರುವಂಥ ಘಟನೆ ನಡೆದಿದೆ. ಅದಲ್ಲದೆ ಬಜಗೋಳಿ ಅನಿಮಲ್ ಕೇರ್ ಏನು ಗೋಶಾಲೆ ಇದೆ, ಗೋವನ್ನು ರಕ್ಷಿಸುವಂಥ ಕೆಲಸ ಮಾಡ್ತಾ ಇದೆ. ಅಲ್ಲಿಂದಲೂ ಕೂಡ ಎರಡು ಗೋವನ್ನು ಕಳ್ಳತನ ಆಗಿದೆ. ಹಾಗಿರಬೇಕಾದ್ರೆ ಇವತ್ತು ಈ ಬೆದ್ರಪಲ್ಕೆಯಲ್ಲಿ ಸಿಕ್ಕಿರುವಂತಹ ತಲೆ ಅಂದರೆ ನಿರಂತರವಾಗಿ ಈ ರೀತಿಯ ಅಕ್ರಮ ಕಸಾಯಿಖಾನೆಗಳು ಎಲ್ಲೆಲ್ಲೋ ಈ ರೀತಿಯ ಭಾಗಗಳಲ್ಲಿ ನಡೀತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ವಿಶೇಷವಾಗಿ ನಾವು ಪೊಲೀಸ್ ಇಲಾಖೆಯನ್ನು ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಇದರ ಹಿಂದಿರುವಂತಹ ಮಾಫಿಯಾ ಯಾವುದು, ಗೋ ಮಾಫಿಯಾ ಏನು ನಡೀತಾ ಇದೆ ಅದು ಮತ್ತು ಈ ಗೋಕಳ್ಳತನವನ್ನು ತಕ್ಷಣ ನಿಲ್ಲಿಸಬೇಕು. ಇವತ್ತು ಕರಾವಳಿ ಭಾಗದಲ್ಲಿ ಏನು ಶಾಂತಿ ಶಾಂತಿ ಅಂತ ಹೇಳ್ತಾ ಇದ್ದೇವೆ, ಆ ಶಾಂತಿ ವ್ಯವಸ್ಥೆ ಕಾನೂನು ರೀತಿಯಲ್ಲಿ ಇರಬೇಕಂತ ಹೇಳಿದರೆ ಅದು ನೇರವಾಗಿರುವಂಥದ್ದು ಗೋವಿನ ಕಳ್ಳತನವನ್ನು ನಿಲ್ಲಿಸುವಂಥದ್ದು. ಈ ರೀತಿಯಾದಂಥ ಅಕ್ರಮ ಕಸಾಯಿಖಾನೆಗಳಲ್ಲಿ ಗೋವಿನ ಕಳ್ಳತನವನ್ನು ಏನು ಮಾಡ್ತಾ ಇದ್ದಾರೆ ಅದನ್ನು ನಿಲ್ಲಿಸುವಂಥದ್ದು. ಅಕ್ರಮ ಕಸಾಯಿಖಾನೆಗಳಲ್ಲಿ ವಿಶೇಷವಾಗಿ ಅಕ್ರಮ ಕಸಾಯಿಗಳು ಪತ್ತೆ ಹಚ್ಚಿ ಅದನ್ನು ನಾವು ನಿಲ್ಲಿಸಬೇಕಂತ ಅಗತ್ಯತೆ ಇದೆ. ಇವತ್ತು ಬೆದ್ರಪಲ್ಕೆಯಲ್ಲಿ ಒಂದು ಗೋವಿನ ತಲೆ ಸಿಕ್ಕಿದೆ ಅಂತ ಹೇಳಿದರೆ ಒಂದು ತಲೆ ಏನೋ ಇದರಿಂದ ಮೇಲೆ ಬಂದಿರುವ ಅಥವಾ ಈ ರೀತಿಯಾಗಿ ಅವ್ಯಾಹುತವಾಗಿ ಬಹಳಷ್ಟು ದನಗಳನ್ನು ವಧೆ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಇದನ್ನು ಬಹಳ ಅಂದರೆ ಇಡೀ ಇವತ್ತು ಗ್ರಾಮಸ್ಥರು ಇಲ್ಲಿ ಸೇರಿದ್ದಾರೆ. ಅಂದರೆ ಎಲ್ಲರಿಗೂ ಕೂಡ ಹಿಂದೂ ಸಮಾಜಕ್ಕೆ ನೋವಾಗಿದೆ, ಶ್ರದ್ಧೆಗೆ ಆಘಾತ ಆಗಿದೆ. ಹಾಗಿರಬೇಕಾದ್ರೆ ಅದನ್ನು ನಿಲ್ಲಿಸುವಂಥ ಕೆಲಸ ಪೊಲೀಸ್ ಇಲಾಖೆ ಇವತ್ತು ರಾಜ್ಯ ಸರ್ಕಾರ ಆಡಳಿತ ವ್ಯವಸ್ಥೆ ಮಾಡಬೇಕು. ಮತ್ತು ಈ ಏನು ಇವತ್ತು ಸಿಕ್ಕಿದೆ ಇದಕ್ಕೆ ಯಾರು ಇದರ ಹಿಂದಿರುವಂಥ ಆರೋಪಿಗಳು ಯಾರು, ಅದು ತಕ್ಷಣ ಬಂಧಿಸಬೇಕೆನ್ನುವಂಥದ್ದು ನಮ್ಮ ಆಗ್ರಹ ಇರುವಂಥದ್ದು.